ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಒಂದು, ಆರೋಗ್ಯ ಸರಿ ಇಲ್ಲ ಅಂದರೆ ಆಹಾರದಿಂದ ಆರೋಗ್ಯ ಸರಿ ಇರಲ್ಲ. ಎರಡನೇದು ಬಂದು ವಾತಾವರಣದಿಂದ ಆರೋಗ್ಯ ಸರಿ ಇರಲ್ಲ. ಅಂದರೆ ನಾವೇನೋ ಡಸ್ಟ್ ಅಲರ್ಜಿ ಅಂತಾರೆ, ಹೊರಗಡೆ ಎಲ್ಲಾದರೂ ಹೋದಾಗ ಸೊ ಮೂಗಿಗೆ ಏನೋ ಸೇರ್ಕೊಂಡಿರುತ್ತೆ ಅಥವಾ ಏನೋ ಮುಟ್ಟಿರ್ತೀರಿ, ಏನೋ ತಿಂದಿರ್ತೀರಿ, ಇನ್ಫೆಕ್ಷನ್ ಅಂತ ಕರೀತಾರೆ, ಇನ್ಫೆಕ್ಷನ್ ಆಗಿರುತ್ತೆ. ಇದು ಎರಡು ಬಿಟ್ಟರೆ ಯಾರೋ ನಿನಗೆ ಕೈ ಚಳಕ ಮಾಡಿ ನಿನ್ನ ಅನಾರೋಗ್ಯ ಮಾಡಿಸಿದರೆ ಖಂಡಿತವಾಗ್ಲೂ ಇದು ಸಾಧ್ಯವಿಲ್ಲ. ಇದು ಹೇಗೆ ಸಾಧ್ಯವಾಗುತ್ತೆ ಅಂದರೆ, ಯಾವಾಗ ನೀನು ಅದನ್ನು ನಂಬುತ್ತೀಯ, ಹೌದು ನನಗೆ ಮಾಡಿಸಿದ್ದಾರೆ, ಅದಕ್ಕೋಸ್ಕರ ನನಗೆ ಹಿಂಗೆಲ್ಲ ಆಗ್ತಾ ಇದೆ ಅಂತ ನಿನ್ನ ನಂಬಿಕೆ ಮೇಲೆ ಅವರು ಮಾಡಿಸ್ಲಿ ಮಾಡಿಸ್ದೆ ಹೋಗ್ಲಿ, ಅದು ಬಿಟ್ಬಿಡು. ಮಾಡಿಸಿರ್ಬಹುದು, ಮಾಡಿಸನೇ ಇರ್ಬೋದು, ಬಟ್ ನಿನ್ನ ನಂಬಿಕೆ ಅದನ್ನು ನಿಜ ಮಾಡುತ್ತೆ. ನಿಜ ಏನಕ್ಕೆ ಮಾಡುತ್ತೆ ಅಂದರೆ, ಮನಸ್ಸಿದ್ದಂತೆ ಮಾದೇವ ಅಂತಾರೆ. ಮನಸ್ಸನ್ನು ನೀನು ಯಾವ ರೀತಿ ಪಳಗಿಸ್ಕೊಳ್ತೀಯ, ಹೌದು ನನಗೇನೋ ಮಾಡಿಸಿದ್ದಾರೆ ಅಂತ ನೀನು ಒಪ್ಕೊಂಡ್ರೆ ಖಂಡಿತವಾಗ್ಲೂ ನೀನು ಅನಾರೋಗ್ಯ ಅಲ್ಲೇ ಇರ್ತೀಯ, ಅನಾರೋಗ್ಯದಲ್ಲೇ ಇರ್ತೀಯ. ಅಥವಾ ಖಂಡಿತವಾಗ್ಲೂ ನನಗೆ ಯಾರು ಏನು ಮಾಡಿಸಿದ್ರು ನಾನು ಏನೂ ಆಗಲ್ಲ, ಆರೋಗ್ಯವಾಗಿರ್ತೀನಿ, ನಾನು ಶತಾಯುಷಿ, ನಾನು ಅದ್ಭುತವಾಗಿ ಬಲಿಷ್ಠ ಇದ್ದಂಗೆ ಇರ್ತೀನಿ, ಆಂಜನೇಯನ ಆಶೀರ್ವಾದ ಇದೆ ನನಗೆ ಅಂದರೆ ಖಂಡಿತವಾಗ್ಲೂ ಯಾರು ಏನೇ ಮಾಡಿಸಿದ್ರೂ ಕೂಡ ನಿನಗದು ನಯಾ ಪೈಸದಷ್ಟು ಕೂಡ ಟಚ್ ಆಗಲ್ಲ. ಹೇಳೋರು ನಿನಗೆ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ ಅಂದ್ರಲ್ಲ, ಅವರು ಕ್ವಶನ್ ಮಾರ್ಕ್ ಆಗಿ ಬಿಟ್ಬಿಡ್ತಾರೆ ಅಷ್ಟೇ. ಯಾರು ಏನು ಅದೆಲ್ಲ ಹೇಳಲ್ಲ, ಅವರು ಡೀಟೇಲ್ ಹೇಳಲ್ಲ. ಹಿಂಗೆ ಕ್ವಶನ್ ಮಾರ್ಕ್ ಅಂದರೆ ನಿನ್ನ ತಲೆ ಒಳಗಡೆ ಒಂದು ಹುಳನ ಕಳಿಸ್ಬಿಡ್ತಾರೆ, ಅದು ರಾತ್ರಿ ಎಲ್ಲ ಕೊರಿತಾ ಇರ್ತದೆ. ಯಾರಿರ್ಬೋದು, ಅವನಿರ್ಬೋದಾ, ಇವನಿರ್ಬೋದಾ, ಇವ್ರಿರ್ಬೋದಾ, ಅವ್ರಿರ್ಬೋದಾ, ಇವ್ರು ಏನಾದರೂ ಹಿಂಗೆ ಆಗ್ಬಿಟ್ಟಿದ್ರೆ ಕಲ್ಪನೆಗಳಲ್ಲೇ ಬದುಕ್ತಾ ಇರ್ತಾನೆ. ಹಂಗೆ ಬದುಕಿ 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 60 kg ಇರೋನು 50 kg ಬಂದ್ಬಿಡ್ತಾನೆ. 50 kg 10 kg ಅಷ್ಟು ಕಡಿಮೆ ಆಗೋದಕ್ಕೆ ಮೂಲ ಕಾರಣನೇ ಇದು. ಚಿತ್ತಕ ಜಡಹೆ ಅಂತಾರೆ. ಅಂದರೆ ಚಿಂತೆ ಅನ್ನೋದು ಚಿತೆ ಸುಡುತ್ತಲ್ಲ, ಆ ಸುಡುವಂತಹ ಬೆಂಕಿ ಚಿತೆ ಅಂತ ಕರೀತಾರೆ. ಚಿಂತೆ ಅನ್ನೋದು ಚಿತೆಯ ಸಮಾನ ಅಂತ. ಆದ್ರಿಂದ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮೆಲ್ಲರಿಗೂ ಒಂದು ಸ್ಟೋರಿ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತೀನಿ, ಹೊಸೊಬ್ರು ಬಂದಿದ್ದೀರಾ. ದಿನನಿತ್ಯ ಟಿಪ್ಪು ಸುಲ್ತಾನ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಮನುಷ್ಯ. ಅವನು ಅರಮನೆಗೆ ಹೋಗಿ ಸಿಂಹಾಸನದ ಮೇಲೆ ಕುಂತ್ಕೊಳ್ಬೇಕಾದ್ರೆ ಒಂದು ಆನೆ ಆ ಎರಡು ಕಾಲು ಬಗ್ಗಿಸ್ಬಿಟ್ಟು ಎದೆಯಲ್ಲಿ ಆನೆನ ಹಿಂಗೆ ತಳ್ಳೋನು. ಆನೆ ಜರುಗೋದು, ಇದು ನಿಜ ಅನ್ಕೊಂಬೇಡಿ, ಕತೆ ಅಂತ ಕೇಳಿ ಅಷ್ಟೇ. ಸೊ ಆನೆನ ಹಿಂಗೆ ತಳ್ಳೋನು. ಒಂದು ದಿವಸ ಮಾಡಿ ಮೇಲೆ ನಿಂತ್ಕೊಂಡಂತ ಅಮ್ಮ ಮತ್ತೆ ಸೊಸೆ ಇವರಿಬ್ರು, ಸೊಸೆ ಕೇಳ್ತಾಳ ಅತ್ತೆಗೆ, ಅತ್ತೆ ನಮ್ಮ ಯಜಮಾನ್ರಿಗೆ ಇಷ್ಟೊಂದು ಶಕ್ತಿ ಹೆಂಗ್ ಬಂತು ಅಂತ. ಚಿಕ್ಕದ್ರಿಂದ ನಾನು ಆ ರೀತಿ ಅವನಿಗೆ ಧೈರ್ಯವಂತರ ಕತೆಗಳನ್ನು ಹೇಳಿ, ರಾಜರು ಮಹಾರಾಜರು ಚಕ್ರವರ್ತಿಗಳ ಕತೆಗಳನ್ನು ಹೇಳಿ ಅವನನ್ನು ಹುಲಿ ಸಿಂಹಕ್ಕೆ ಹೋಲಿಸಿ ಅವನನ್ನು ಈ ಮಟ್ಟಕ್ಕೆ ಸ್ಟ್ರಾಂಗ್ ಮಾಡಿದ್ದೀನಮ್ಮ ಅಂತ.
ಅಂದ್ರೆ ನೀವು ಮಾಡಿರೋದು ಅಂತ ಹೇಳಿದ್ರಲ್ಲ, ಹಂಗ ಅಕಸ್ಮಾತ್ ನೀವು ಮಾಡಿಲ್ಲ ಅಂದ್ರೆ ಅವ್ರು ಹಂಗಾಗ್ತಿರ್ಲಿಲ್ಲ ಅಂತ. ಖಂಡಿತವಾಗ್ಲೂ ಹಂಗಾಗ್ತಿರ್ಲಿಲ್ಲ. ಸೊ ಮಾಡಿರೋದು ಶಾಶ್ವತವಾಗಿರುತ್ತಾ, ವಾಪಸ್ ಬಂದ್ಬಿಡುತ್ತಾ ಅಂದ್ರೆ ಅವನು ಅಳಿಸ್ಬೋದಾ ಅಂತ. ಯಾವಾಗ ಬೇಕಾದ್ರೂ ಅಳಿಸ್ಬೋದು. ಈಗ ಅವನ ಶಕ್ತಿಯನ್ನ ನಾನು ಹೀನ ಮಾಡ್ತೀನಿ ನೋಡು ಅಂದ್ಬಿಟ್ಟು ಅತ್ತೆ ಒಂದು ಟೆಸ್ಟ್ ಕೊಡ್ತಾಳೆ, ಅಂದ್ರೆ ಒಂದು ಎಕ್ಸಾಮ್ ಇಡ್ತಾಳೆ. ಏನದು ಅಂದ್ರೆ, ರಾತ್ರಿ ಊಟಕ್ಕೆ ಬರ್ಬೇಕಾದ್ರೆ ಎಲ್ಲ ಕುಂತ್ಕೊಂಡು ಊಟ ಮಾಡ್ತಾ ಇರ್ತಾರೆ ಡೈನಿಂಗ್ ಟೇಬಲಲ್ಲಿ. ಮಗನೇ, ಇವತ್ತು ಉಪ್ಪು ಸ್ವಲ್ಪ ಕಡಿಮೆ ಹಾಕಿದ್ದೀನಿ ಊಟಕ್ಕೆ, ಅಡ್ಜಸ್ಟ್ ಮಾಡ್ಕೋ ಅಂತ ತಾಯಿ ಹೇಳ್ತಾಳೆ. ಅದು ಹೇಳಿದ ತಕ್ಷಣನೇ ಟಿಪ್ಪು ಸುಲ್ತಾನ್ಗೆ ಮೈಂಡಲ್ಲಿ, ನಮ್ಮಮ್ಮ ಯಾಕೆ ಹಿಂಗೆ ಹೇಳ್ಬಿಟ್ಲು ಊಟಕ್ಕೆ ಕಡಿಮೆ ಅಂತ. ಆ ಕಲಿಸ್ತಾನೆ, ತಿಂತಾನೆ, ಸರಿಯಾಗೇ ಇದೆ. ಬಟ್ ಸರಿಯಾಗಿದ್ರು ಯಾಕೆ ಹಿಂಗೆ ಹೇಳ್ಬಿಟ್ಲು ಅಮ್ಮ? ರಾತ್ರಿ ನಿದ್ದೆ ಬರಲ್ಲ ಅವನಿಗೆ, ಟೋಪಿ ತೆಗೆದಿಟ್ಬಿಟ್ಟು ವಾಕ್ ಮಾಡ್ಕೊಂಡಿರ್ತಾನೆ. ನಮ್ಮಮ್ಮ ಊಟಕ್ಕೆ ಉಪ್ಪು ಕಡಿಮೆ ಹಾಕು ಅಂತಂದ್ಲಲ್ಲ ಯಾಕೆ ಅಂತ. ಹೆಂಡತಿ ಕರೀತಾಳೆ, ಬನ್ರಿ ಮಲ್ಕೊಳ್ಳೋಣ ಅಂತ. ಇಲ್ಲ ಇಲ್ಲ ನೀನು ಮಲ್ಕೋ, ನಾನು ಸ್ವಲ್ಪ ಬರ್ತೀನಿ ಅಂತ ಅಂದ್ಬಿಟ್ಟು ರಾತ್ರಿ ಎಲ್ಲ ಯೋಚನೆ ಮಾಡ್ತಾನೆ. ಮಧ್ಯರಾತ್ರಿಲಿ ಹೋಗಿ ಮಲ್ಕೊಳ್ತಾನೆ, ಬಟ್ ನಿದ್ದೆ ಬರಲ್ಲ. ನಮ್ಮಮ್ಮ ಯಾಕೆ ಹೇಳಿದ್ಲು, ನಮ್ಮಮ್ಮ ಯಾಕೆ ಹೇಳಿದ್ಲು. ಬೆಳಿಗಿನ ಜಾವ ನಿದ್ದೆ ಬರುತ್ತೆ, ಲೇಟಾಗಿ ಎದ್ದೇಳ್ತಾನೆ. ಎದ್ದು ಸ್ನಾನ ಗೀನ ಮಾಡಿಕೊಂಡು ಮಾರನೇ ದಿವಸ ಅರಮನೆಗೆ ಹೋಗೋದಿಲ್ಲ, ಅಂದರೆ ಸಿಂಹಾಸನದ ಮೇಲೆ ಕುಂತ್ಕೊಳ್ಳೋದಿಲ್ಲ, ನೇಚರ್ಗೆ ಹೋಗ್ತಾನೆ, ಕುದುರೆ ತಗೊಳ್ತಾನೆ, ಹೊರಗೆ ಹೋಗ್ತಾನೆ. ನಮ್ಮಮ್ಮ ಯಾಕೆ ಹಿಂಗಂದ್ರು, ಒಬ್ಬನೇ ಹೋಗ್ತಾನೆ. ಮಂತ್ರಿ ಕೇಳ್ತಾನೆ, ಸೇನಾಧಿಪತಿ ಕೇಳ್ತಾನೆ, ನಾನು ಬರ್ತೀನಿ ಮಹಾರಾಜ, ಬೇಡ ಬೇಡ ಯಾರು ಬೇಡ ಅಂತ. ನದಿ ಹತ್ರ ಹೋಗ್ತಾನೆ, ಬಂಡೆ ಮೇಲೆ ಹೋಗ್ತಾನೆ, ಬೆಟ್ಟದ ಮೇಲೆ ಹೋಗ್ತಾನೆ, ಕುಂತ್ಕೊಂಡು ಯೋಚನೆ ಮಾಡ್ತಾನೆ, ನಮ್ಮಮ್ಮ ಹಿಂಗೆ ಯಾಕೆ ಹೇಳಿದ್ರು, ಯಾಕೆ ಹೇಳಿದ್ರು ಅಂತ. ಮನೆಗೆ ಬರ್ತಾನೆ, ಊಟ ಮಾಡಲ್ಲ. ಬೆಳಿಗ್ಗೆ ಹೋದವನು ಮಧ್ಯಾಹ್ನ ಊಟ ಮಾಡಿಲ್ಲ, ರಾತ್ರಿ ಬರ್ತಾನೆ. ರಾತ್ರಿ ಊಟ ಮಾಡು ಅಂದರೆ ಬೇಡ ಅಂತಾನೆ. ಒಂದು ಎರಡು ಹಣ್ಣು ಹಂಪಲು ತಿನ್ಕೊಂಡು ಮಲ್ಕೊಳ್ತಾನೆ. ಮಾರನೇ ದಿವಸನೂ ನಿದ್ದೆ ಬರಲ್ಲ ಅವನಿಗೆ. ಇನ್ನು ಮೂರನೇ ದಿವಸ ಹಿಂಗೆ ಆದರೆ ನಾನು ಆಗಲ್ಲ ಅಂತ ಅಂದ್ಬಿಟ್ಟು ಮೂರನೇ ದಿವಸ ಆನೆ ಬಂದು ನಿಂತ್ಕೊಳ್ತಾನೆ. ಡ್ರೆಸ್ ಹಾಕೊಂಡು ಆನೆ ತಳ್ತಾನೆ. ಆನೆ ತಳ್ಳಿಬಿಡುತ್ತೆ, ಬಿದೋಗ್ಬಿಡ್ತಾನೆ, ಹಿಂದೆ ಹಿಮ್ಮುಖವಾಗಿ ಬಿದೋಗ್ಬಿಡ್ತಾನೆ. ಮೇಲ್ಗಡೆ ಇರೋರು ನೋಡಿ ಎಲ್ಲ ನಗ್ತಾ ಇರ್ತಾರೆ, ರಾಜ ಬಿದೋಗ್ಬಿಟ್ಟ ಇವತ್ತು. ಆಗ ಅತ್ತೆ ಹೇಳ್ತಾಳೆ ಸೊಸೆಗೆ, ನೋಡು ನಾನು ಅವನನ್ನು ಯಾವಾಗ ಬೇಕಾದ್ರೂ ಸ್ಟ್ರಾಂಗ್ ಮಾಡಿದ್ದೀನಿ, ಯಾವಾಗ ಬೇಕಾದರೂ ವೀಕ್ ಮಾಡಬಹುದು. ವೀಕ್ ಮಾಡಬಹುದು ಅಂತ ಅಂದರೆ ಸೊಸೆಗೆ ಅವಳು ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಇದ್ದಾಳೆ. ಅದಾದಮೇಲೆ ಅವತ್ತು ರಾತ್ರಿ ಅಮ್ಮ ಬಂದು ಹೇಳ್ತಾಳೆ, ಅಪ್ಪ ನಿನ್ನ ಇಷ್ಟೊಂದು ಸ್ಟ್ರಾಂಗ್ ಹೇಗಿದೆಯಾ, ನಿನ್ನನ್ನು ವೀಕ್ ಮಾಡ್ಬೋದು ಅಂತ ಹೆಂಡತಿ ಕೇಳಿದ್ಲು, ಅದಕ್ಕೋಸ್ಕರ ನಾನು ಈ ಥರ ನಿನಗೆ ಪ್ರಾಕ್ಟಿಕಲ್ ಹೇಳಿದೆ. ಊಟಕ್ಕೆ ನಾನೇನು ಉಪ್ಪು ಕಡಿಮೆ ಆಗಿಲ್ಲ, ನೀನು ಅದನ್ನು ಯಾವ ರೀತಿ ಸ್ವೀಕರಿಸ್ತೀಯ ಅನ್ನೋದನ್ನು ನೋಡಬೇಕಿತ್ತು, ಅದಕ್ಕೋಸ್ಕರ ಇದನ್ನು ಹೇಳಿದ್ನಪ್ಪ, ತಪ್ಪಾಯಿತು ಕ್ಷಮಿಸ್ಬಿಡು ಅಂತ ತಾಯಿ ಕೇಳ್ತಾಳೆ. ಕೇಳಿದಾಗ ಆಗ ಇವನು ನಿರಾಳವಾಗಿ ನಿದ್ದೆ ಮಾಡ್ತಾನೆ. ತಿರ್ಗಾ ಮಾರನೇ ದಿವಸ ಆನೆಯನ್ನು ತಳ್ಳಿ ಸಿಂಹಾಸನದ ಮೇಲೆ ಹೋಗಿ ಕೂತ್ಕೊಳ್ತಾನೆ. ಅಂದರೆ ಇಲ್ಲಿ ಚಿತ್ಕ ಜಡ್ ಹೇ ಅಂತ ನಾನು ಆಗಲೇ ಏನು ಹೇಳಿದೆ, ಚಿಂತೆ ಅನ್ನೋದು ಚಿತೆಯ ಸಮ ಅಂತ ಆ ಪದದ ಅರ್ಥ. ಈ ಕಥೆಯ ಮೂಲ ಕೂಡ ಅದೇನೆ.
ಯಾವುದೇ ವ್ಯಕ್ತಿಗೆ ಚಿಂತೆಯನ್ನು ಹುಳ ಬಿಟ್ಬಿಟ್ರೆ ಸಾಕು, ಅವನು ನಿಶಕ್ತಿ ಆಗ್ಬಿಡ್ತಾನೆ, ನಿರ್ಬಲನಾಗ್ಬಿಡ್ತಾರೆ, ಅವನ ಹತ್ರ ಶಕ್ತಿನೇ ಇರೋದಿಲ್ಲ, ಸಂಪೂರ್ಣವಾಗಿ ಚಿಂತೆ ಎಲ್ಲ ನುಂಗ್ಬಿಟ್ಟಿರ್ತದೆ ಅದನ್ನು. ಆದ್ರಿಂದ ನಂಬಿಕೆ, ಮೂಢನಂಬಿಕೆ ಇದನ್ನು ಬಿಟ್ಟು ನೀನು ಅದನ್ನು ರಿಸೀವ್ ಮಾಡ್ಕೊಂಡಿದ್ಯಾ ಇಲ್ಲ ಅನ್ನೋದ್ರ ಮೇಲೆ ಡಿಪೆಂಡ್. ಅದಕ್ಕೆ ಯಾವುದೇ ವ್ಯಕ್ತಿಗಳಾಗಲಿ ನಾನು ಅದನ್ನು ಹೇಗೆ ರಿಸೀವ್ ಮಾಡ್ಕೊಳ್ತೀನಿ ಅದರ ಮೇಲೆ ಅದು ನನ್ನ ಮೇಲೆ ಕೆಲಸ ಮಾಡ್ತಾ ಇರುತ್ತೆ. ಸೊ ಒಂದೇ ಒಂದು ಉಪ್ಪು ಇಲ್ಲ ಅಲ್ಲಿ, ಎಲ್ಲ ಕರೆಕ್ಟಾಗೇ ಇದೆ, ಉಪ್ಪು ಕಡಿಮೆ ಹಾಕಿದ್ದೀನಿ ಅನ್ನೋ ಪದ ನನ್ನಂತವನಾಗಿದ್ರೆ ಪರವಾಗಿಲ್ಲ ಬಿಡಮ್ಮ, ಉಪ್ಪು ಇಲ್ಲದೆ ಹೋದ್ರೂ ನಾನು ಹಂಗೆ ತಿಂತೀನಿ, ಉಪ್ಪೇ ಹಾಕ್ಬಿಡಬೇಕಾದ್ರೆ ಹಂಗೆ ಕೊಡು ಅಂತ ಇದೆ. ಬಟ್ ಅವನು ಆ ವಿಚಾರನ ಸೀರಿಯಸ್ ಆಗಿ ತಗೊಂಬಿಟ್ಟ. ಒಬ್ಬ ರಾಜ, ಮಹಾರಾಜ. ಅದಕ್ಕೆ ಸೀರಿಯಸ್ ಆಗಿ ತಗೊಂಬೇಡಿ ಯಾವುದೇ ವಿಚಾರನ. ಈ ಯಾರದು ಎಲಾನ್ ಮಸ್ಕ್, ಈತ ಒಂದು ಇಂಟರ್ವ್ಯೂಲ್ಲಿ ಕೇಳ್ತಾನೆ, ಸರ್ ನಿಮ್ಮ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ಕಾಮೆಂಟ್ ಹಾಕಿದ್ದಾರೆ ಸಾಕಷ್ಟು ಜನ, ನೀವು ಮಾಡ್ತಿರೋದು ರಾಂಗ್ ಅಂತ ಹೇಳ್ತಾ ಇದ್ದಾರೆ, ಇದಕ್ಕೆ ನಿಮ್ಮ ಉತ್ತರ ಏನು ಸರ್ ಅಂತ ಅಂದರೆ, I don't take personally ಅಂತ ಒಂದೇ ಉತ್ತರ, ಬೇರೆ ಏನು ಹೆಚ್ಚಿಗೆ ಮಾತಾಡೇ ಇಲ್ಲ. I don't take personally ಅಂತ ಅಂದರೆ ನಾನು ಇದನ್ನು ವೈಯಕ್ತಿಕವಾಗಿ ಸ್ವೀಕರಿಸೋದಿಲ್ಲ, ಮುಗ್ದೋಯ್ತು. ಯಾರು ಏನು ಬೇಕಾದ್ರೂ ಬೈಕೊಳ್ಳಿ, ಏನು ಬೇಕಾದ್ರೂ ಅನ್ಕೊಳ್ಳಿ, ಅವ್ರು ಇಷ್ಟ ಬಂದಂಗೆ ಮಾಡಲಿ, ನಾನು ಏನು ಕೆಲಸ ಮಾಡ್ಬೇಕು ನನಗೆ ಗೊತ್ತು, ನಾನು ಅದನ್ನು ಮಾಡೇ ಮಾಡ್ತೀನಿ, ಅದ್ಭುತವಾಗಿ ಮಾಡ್ತೀನಿ, ಸೂಪರಾಗಿ ಮಾಡ್ತೀನಿ, ಇಡೀ ಜಗತ್ತೇ ಮೆಚ್ಚೋ ರೀತಿ ಮಾಡ್ತೀನಿ ಅಂತ ಅವನು ಕಾನ್ಫಿಡೆಂಟ್ ಇದೆ. ಅದಕ್ಕೆ I don't take personal this, ಅದಕ್ಕೋಸ್ಕರ ನಾನು ಇದನ್ನು ವೈಯಕ್ತಿಕವಾಗಿ ಸ್ವೀಕರಿಸೋದಿಲ್ಲ, ಸಿಂಪಲ್, ಮುಗೀತು. ಅದೇ ರೀತಿ ನೀವು ಅಷ್ಟೇ, ಯಾರು ಏನೇ ಮಾಡಿದ್ರೂ ಕೂಡ ಅದನ್ನು ಪರ್ಸ್ನಲಾಗಿ ತಗೊಳಕ್ಕೆ ಹೋಗಬೇಡಿ, ಅದನ್ನು ಇಗ್ನೋರ್ ಮಾಡಿ ಬಿಟ್ಬಿಡಿ. ಬಿಟ್ಬಿಟ್ಟು ನಿಮ್ಮ ಕಾರ್ಯಕಲಾಪಗಳ ಬಗ್ಗೆ, ನಿಮ್ಮ ವ್ಯಾಪಾರ ವ್ಯವಹಾರದ ಬಗ್ಗೆ ಗಮನ ಕೊಡಬೇಕು ಹೊರತು ಇದ್ರ ಬಗ್ಗೆ ಎಲ್ಲ ಗಮನ ಕೊಡೋ ಅವಶ್ಯಕತೆ ಇಲ್ಲ. ಸ್ನೇಹಿತರೆ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Text ಮೆಸೇಜ್ ಅಥವಾ Voice ಮೆಸೇಜ್ ಕೂಡ ಕಳಿಸಬಹುದು. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಹಂಚೋದ್ರಿಂದ ಬೆಳೆಯುತ್ತೆ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಬೇಕೇ ಬೇಕು. ಇದೆಲ್ಲ 6 ಸ್ತರಗಳಲ್ಲಿ ಮನುಷ್ಯ ಬದುಕಿದ್ರೆ ಅತ್ಯದ್ಭುತವಾಗಿ ಅವನು ಕೂಡ ಬದುಕೋದ್ರ ಜೊತೆಗೆ ಇನ್ನೊಬ್ಬರು ಕೂಡ ಬದುಕಿಸ್ತಾನೆ. ಆದ್ರಿಂದ ಇದನ್ನೆಲ್ಲ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.